ಭಾರತದ ರಫ್ತು ಹೆಚ್ಚಾಗ್ತಾ ಇರೋದ್ರಿಂದ ಭಾರತದ ರಫ್ತು ಡಬಲ್ ಡಬಲ್ ಆಗ್ತಾ ಇದೆ. ನಲ್ವತ್ ಸಾವಿರ ಕೋಟಿಯನ್ನ ಕೊಡಬೇಕು, ಐವತ್ ಸಾವಿರ ಕೋಟಿ ಕೊಡಬೇಕು ಅನ್ನೋಂಥದ್ದಲ್ಲ. ಸಣ್ಣ ಸಣ್ಣ ರಾಷ್ಟ್ರಗಳಿಗೆ ವಾಯು ರಕ್ಷಣಾ ವ್ಯವಸ್ಥೆ ಬೇಕು ಅಂದ್ರೆ ನಲ್ವತ್ತೈವತ್ ಸಾವಿರ ಕೋಟಿನ ಕೊಡಕ್ ಸಾಧ್ಯನೇ ಇಲ್ಲ. ಎರಡ್ ಸಾವಿರದ ನಲವತ್ತೇಳಕ್ಕೆ ಅಮೃತ ಕಾಲದ ವೇಳೆಗೆ ಭಾರತ ನೂರಕ್ಕೆ ನೂರು ಸ್ವಾವಲಂಬಿ ಆಗಿರ್ಬೇಕು ಅನ್ನೋದು, ಅದರತ್ತ ಭಾರತ ಒಂದೊಂದೇ ಹೆಜ್ಜೆಗಳನ್ನ ಇಡ್ತಾ ಇದೆ. ಜಗತ್ತಿನಲ್ಲಿ ಯುದ್ಧದ ಭೀತಿ ಆವರಿಸಿದೆ. ಎಲ್ಲ ಭವಿಷ್ಯ ಕೂಡ ನೋಡ್ತಾ ಇರೋದು ಜಾಗತಿಕವಾಗಿ ಏನೇನೆಲ್ಲ ಸಮಸ್ಯೆಗಳು ತಲೆದೋರ್ತವೆ ಅಂತ. ಅದು ಉಕ್ರೇನ್ ರಷ್ಯಾದಿರ್ಬಹುದು, ಇರಾನ್ ಅಮೆರಿಕಾದಿರಬಹುದು, ಅಥವಾ ಭಾರತ Pakistan ಮಧ್ಯಪ್ರಾಚ್ಯದ ಇಸ್ರೇಲ್ ಗಾಜಾ ಇರ್ಬೋದು. ಇದೆಲ್ಲವೂ ಕೂಡ ನಿರಂತರವಾಗಿ ನಡೀತಾನೆ ಇದೆ. ಯಾರು ಯಾರ ಮೇಲೆ ಯಾವ ಕ್ಷಣದಲ್ಲಿ ಯಾವ ರೀತಿ ದಾಳಿ ಮಾಡ್ತಾರೆ ಅನ್ನೋದನ್ನ ಈಗ ಅಂದಾಜು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ಭಾರತ ಹೇಗೆ ತಯಾರಾಗಿದೆ, ಭಾರತದ ರಕ್ಷಣಾ ಇಲಾಖೆ ಎಷ್ಟರ ಮಟ್ಟಿಗೆ ತಯಾರಿ ನಡೆಸಿದೆ, ಭಾರತ ನಿಜಕ್ಕೂ ಯುದ್ಧದ ವಿಚಾರದಲ್ಲಿ, ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿ ನೇರ ಯುದ್ಧವನ್ನ ಕಳೆದ ವರ್ಷ ಕಂಡ ನಂತರ ಅಲರ್ಟ್ ಆಗಿದೆ ಅಂತ ಹೇಳ್ಬೋದು. ಭಾರತ ನಿಜಕ್ಕೂ ಯುದ್ಧದ ವಿಚಾರಗಳಲ್ಲಿ, ಶಸ್ತ್ರಾಸ್ತ್ರದ ವಿಚಾರಗಳಲ್ಲಿ ಬೇರೆಲ್ಲ ದೇಶಗಳನ್ನ ಮೀರಿಸುವ ಹಂತಕ್ಕೆ ಹೋಗ್ತಾ ಇದೆ. ಭಾರತದ ರಕ್ಷಣಾ ಸಾಮಗ್ರಿಗಳ ರಫ್ತು ಒಂದು ಕಡೆ ಹೆಚ್ಚಾಗ್ತಾ ಇದ್ರೆ, ಮತ್ತೊಂದು ಕಡೆ ರಕ್ಷಣಾ ಕ್ಷೇತ್ರಕ್ಕೆ ಭಾರತ ಕೊಡ್ತಾ ಇರುವಂತ ಬಜೆಟ್ ನಲ್ಲಿ ಕೊಡ್ತಾ ಇರುವಂತ ಅನುದಾನ ಹೆಚ್ಚಾಗಿದೆ. ಅತ್ಯಂತ ಹೆಚ್ಚು ಅನುದಾನವನ್ನ ರಕ್ಷಣಾ ವಲಯದ ಕಡೆಗೆ ಭಾರತ ತಿರುಗಿಸ್ತಾ ಇದೆ. ಹಾಗಂತ ಇದೇನು ವೇಸ್ಟಾ? ಇದು ನಾವು ಏನೋ ನಾವು ಒಂದಷ್ಟು ಹೆಲಿಕಾಪ್ಟರ್ಗಳನ್ನ ತಯಾರು ಮಾಡ್ತೀವಿ, ಗ್ರೆನೇಡ್ಗಳು ತಯಾರು ಮಾಡ್ತೀವಿ, ಬ್ರಹ್ಮೋಸ್ ತಯಾರು ಮಾಡ್ತೀವಿ, ಅಥವಾ ಹಡಗುಗಳು, ಅಥವಾ ಏನು ಆ ಬೇರೆ ಬೇರೆ ತರದ ಆ ಶಸ್ತ್ರಾಸ್ತ್ರಗಳು ತಯಾರು ಮಾಡ್ತೀವಿ, ಅವೆಲ್ಲ ಎರಡ್ ಮೂರು ವರ್ಷದಲ್ಲಿ ಹಾಳಾಗ್ ಹೋಗ್ತಾವಲ್ವಾ, ಅದನ್ನ ಸುಮ್ನೆ ಗುಜರಿಗೆ ಹಾಕ್ಬೇಕಲ್ವಾ ಅಂತ ಅನ್ಕೊಂಡ್ರೆ ಹಾಗಲ್ಲ. ಭಾರತದ ರಫ್ತು ಹೆಚ್ಚಾಗ್ತಾ ಇರೋದ್ರಿಂದ ಭಾರತದ ರಫ್ತು ಡಬಲ್ ಡಬಲ್ ಆಗ್ತಾ ಇದೆ. ಅಂದ್ರೆ ಡಬಲ್ಗಿಂತ ಹೆಚ್ಚು, ಎರಡ್ ಮೂರು ಪಟ್ಟಿಗಿಂತ ಹೆಚ್ಚಾಗಿದೆ. ಕಳೆದ ಕಳೆದ ಎಂಟತ್ತು ವರ್ಷಗಳಲ್ಲಿ ಭಾರತ ಹೆಚ್ಚು ಆಮದು ಮಾಡ್ಕೊಳ್ತಾ ಇದ್ದಂತ ರಾಷ್ಟ್ರಗಳ ಪಟ್ಟಿಯಲ್ಲಿದ್ದು ಅತ್ಯಂತ ಹೆಚ್ಚು ರಫ್ತು ಮಾಡುವ ರಾಷ್ಟ್ರಗಳ ಪಟ್ಟಿಗೆ ಜಂಪ್ ಆಗಿದೆ. ಇದಕ್ಕೆ ಇತ್ತೀಚೆಗಿನ ಉದಾಹರಣೆ ಅಂದ್ರೆ ನಮ್ಮ ಕೋಲಾರದ ವೇಮಗಲ್ನಲ್ಲಿ ಉದ್ಘಾಟನೆ, ಅಂದ್ರೆ ಏನು ಈ ಮಿನಿ ಹೆಲಿಕಾಪ್ಟರ್ನ ತಯಾರಿಸುವಂತ, ವರ್ಷಕ್ಕೆ ಹತ್ತು ಹನ್ನೊಂದು ಹೆಲಿಕಾಪ್ಟರ್ನ ತಯಾರಿಸೋದಿಕ್ಕೆ ಸಶಕ್ತವಾಗಿರುವಂತ ಒಂದು ಏನು ಟಾಟಾ ಜೊತೆಗೆ ಫ್ರಾನ್ಸ್ ಏನು ಸಹಭಾಗಿತ್ವದಲ್ಲಿ ವೇಮಗಲ್ನಲ್ಲಿ ಕೈಗಾರಿಕಾ ಪ್ರದೇಶದಲ್ಲಿ ಏನು ಮಿನಿ ಹೆಲಿಕಾಪ್ಟರ್ಗಳನ್ನ ತಯಾರಿಸೋದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಸೊ ಇದು ಒಂದ್ ನಾವು ನೋಡಿದ್ವಿ, ಉತ್ತರ ಪ್ರದೇಶದಲ್ಲಿ ಬ್ರಹ್ಮೋಸ್ ತಯಾರಿಕಾ ಘಟಕವನ್ನ ಶುರು ಮಾಡಿದ್ರು ಅಂತ.
ಉತ್ತರ ಪ್ರದೇಶ ಅಂದ್ರೆ ಬಿಜೆಪಿ ಆಡಳಿತದಲ್ಲಿರುವಂತ ರಾಜ್ಯ, ಅವರಿಗೆ ಹೆಚ್ಚಿನ ಉತ್ತೇಜನ ಕೊಡ್ತಾರೆ. ಬ್ರಹ್ಮೋಸ್ ತಯಾರಿಕೆಗೆ ಅಲ್ಲಿ ಘಟಕವನ್ನ ಶುರು ಮಾಡಿದ್ರು ಅಂತ ಕಳೆದ ಆರು ತಿಂಗಳ ಹಿಂದೆ ಸುದ್ದಿಯಾಗಿತ್ತು. ಕರ್ನಾಟಕಕ್ಕಿಲ್ವಾ ಅಂದ್ರೆ ಕರ್ನಾಟಕಕ್ಕೂ ಕೂಡ ಸಿಗ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಬೃಹತ್ ಕೈಗಾರಿಕಾ ಸಚಿವರು ಇರೋದೇ ಕರ್ನಾಟಕದವರು ಎಚ್ ಡಿ ಕುಮಾರಸ್ವಾಮಿ. ಅದರಲ್ಲೂ ಕೂಡ ರಾಜಕೀಯವನ್ನ ನೋಡೋದಾದ್ರೆ, ಆ ಆಂಗಲ್ ಇಂದ ನೋಡೋದಾದ್ರೆ ಕೋಲಾರ ಒಂಥರ ಜೆ ಡಿ ಎಸ್ಗೆ ಶಕ್ತಿ ತುಂಬುವಂತ ಒಂದು ಭಾಗ. ಕೋಲಾರದಲ್ಲಿ ಜೆ ಡಿ ಎಸ್ ನ ಸ್ಟ್ರಾಂಗ್ ಹೋಲ್ಡ್ ಇದೆ. ಕೋಲಾರವನ್ನು ಕಳೆದ ಬಾರಿ ಏನೋ ಜಸ್ಟ್ ಮಿಸ್ ಮಾಡ್ಕೊಂಡಿದೆ ಕೆಲವು ಕ್ಷೇತ್ರಗಳಲ್ಲಿ. ಕೋಲಾರ ವಿಧಾನಸಭಾ ಕ್ಷೇತ್ರವನ್ನೇ ಜೆ ಡಿ ಎಸ್ ತುಂಬಾ ಸ್ಟ್ರಾಂಗ್ ಹೋಲ್ಡ್ ಇದೆ ಅಲ್ಲಿ ಜೆ ಡಿ ಎಸ್ಗೆ. ಹಾಗಾಗಿ ಅಲ್ಲಿ ಶ್ರೀನಾಥ್ ಇದ್ದಾರೆ. ಆ ಭಾಗವನ್ನ ಮತ್ತೆ ಗೆದ್ಕೋಬೇಕು ಅಂದ್ರೆ ಅಲ್ಲಿಗೆ ಹೆಚ್ಚಿನ ಒತ್ತು ಕೊಡಬೇಕು. ಒಂದು ಕಡೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರ ಒತ್ತಾಸೆ ಕೂಡ ಆಗಿದೆ ಅನ್ಬೋದು. ಆದ್ರೆ ಇದನ್ನ ರಕ್ಷಣಾ ಕ್ಷೇತ್ರ, ರಕ್ಷಣಾ ವಲಯ, ರಕ್ಷಣಾ ಸಚಿವರ ಮೂಲಕನೇ ಇದೆಲ್ಲವೂ ಕೂಡ ಬರೋದಿಕ್ ಸಾಧ್ಯ. ಯಾರೋ ಒಬ್ರು ಏನೋ ಕೈಗಾರಿಕಾ ಸಚಿವರು ಹೇಳಿದ ಕೂಡಲೇ ಇದಕ್ಕೊಂದು ಏನು ಅಲ್ಲಿ ಕೈಗಾರಿಕೆಗೆ ಮಿನಿ ಹೆಲಿಕಾಪ್ಟರ್ ಸ್ಥಾಪನೆಗೆಲ್ಲ ಅವಕಾಶ ಸಿಗೋದಿಲ್ಲ, ಉತ್ಪಾದನೆಗೆ ಆ ಘಟಕಕ್ಕೆ. ಅದು ರಕ್ಷಣಾ ಸಚಿವರಿಂದ ಬಂದಿ ಬಂದಿರುತ್ತೆ. ಹಾಗೇನೆ ಇದಕ್ಕೆ ಪ್ರಧಾನಿ ಹೆಚ್ಚಿನ ಆಸಕ್ತಿನ ವಹಿಸಿರ್ತಾರೆ. ಅದು ಕರ್ನಾಟಕಕ್ಕೆ ಸಿಕ್ಕಿದೆ ಅಂತಂದ್ರೆ ಒಂದಷ್ಟು ಉದ್ಯೋಗ ಸೃಷ್ಟಿಯ ಜೊತೆಗೆ ಇಲ್ಲಿಂದ ನಮ್ಮ ರಕ್ಷಣಾ ವಲಯಕ್ಕೆ ರಫ್ತು, ನಮ್ಮ ಕರ್ನಾಟಕದಿಂದ ಅತ್ಯಂತ ಹೆಚ್ಚಿನ, ಎಚ್ ಎ ಎಲ್ ಇಂದ ಅತ್ಯಂತ ಹೆಚ್ಚಿನ ಏನು ರಕ್ಷಣಾ ಸಾಮಗ್ರಿಗಳ ಉತ್ಪಾದನೆ ಆಗುತ್ತೆ. ಹಾಗಾಗಿ ಎಚ್ ಎ ಎಲ್ ಜೊತೆಗೆ ನಮ್ಗೆ ಕೋಲಾರದ ವೇಮಗಲ್ನಲ್ಲಿ ಕೂಡ ಈಗ ಈ ಒಂದು ಏನು ಮಿನಿ ಹೆಲಿಕಾಪ್ಟರ್ ಏನು ಉತ್ಪಾದನೆಗೆ ಅಲ್ಲೊಂದು ಅವಕಾಶ ಸಿಕ್ಕಿರುವಂತದ್ದು. ಇದನ್ನ ಕರ್ನಾಟಕಕ್ಕೆ ಸಿಕ್ಕಿದ ಅವಕಾಶ ಅನ್ನೋದಕ್ಕಿಂತ ಭಾರತ ರಕ್ಷಣಾ ವಲಯದಲ್ಲಿ ಹೇಗೆ ಮೇಕ್ ಇನ್ ಇಂಡಿಯಾ ಆತ್ಮನಿರ್ಭರ ಆಗ್ತಾ ಇದೆ, ಆತ್ಮನಿರ್ಭರ್ ಮೋದಿಯವರ ಏನು ಪ್ಲಾನ್ ಏನು, ಎರಡ್ ಸಾವಿರದ ನಲವತ್ತೇಳಕ್ಕೆ ಅಮೃತ ಕಾಲದ ವೇಳೆಗೆ ಭಾರತ ನೂರಕ್ಕೆ ನೂರು ಸ್ವಾವಲಂಬಿ ಆಗಿರ್ಬೇಕು ಅನ್ನೋದು, ಅದರತ್ತ ಭಾರತ ಒಂದೊಂದೇ ಹೆಜ್ಜೆಗಳನ್ನ ಇಡ್ತಾ ಇದೆ. ಅದು ಆರ್ಥಿಕವಾಗಿರ್ಬೋದು ಅಥವಾ ರಕ್ಷಣಾ ವಲಯದಲ್ಲಿರ್ಬೋದು, ಬೇರೆ ಈಗ ವಿದೇಶಾಂಗ ಆ ವಲಯದಲ್ಲಿರ್ಬೋದು, ಎಲ್ಲ ಇಲಾಖೆಗಳಲ್ಲಿ ಕೂಡ ಒಂಥರ ಆತ್ಮನಿರ್ಭರ ಆತ್ಮನಿರ್ಭರ ಭಾರತ ಆಗ್ತಾ ಇರುವಂತದ್ದು. ಬಜೆಟ್ ಅಲ್ಲಿ ಹೆಚ್ಚಿನ ಉತ್ತೇಜನ ಸಿಕ್ಕಿದ ಕೂಡ್ಲೆ ನೋಡಿ, ಯೋಜನೆಗಳು ಘೋಷಣೆಯಾದ ಕೂಡ್ಲೆ ಅದನ್ನ ವಿದೇಶಿ ಸಹಭಾಗಿತ್ವದಲ್ಲಿ ವಿದೇಶಿ ಟೆಕ್ನಾಲಜಿಯನ್ನ ಬಳಸ್ಕೊಂಡು, ಒಂದ್ ಕಡೆ ಭಾರತ ವಿದೇಶಿ ಟೆಕ್ನಾಲಜಿ ಇಲ್ದೇನೆ ನಮ್ಮದೇ ಟೆಕ್ನಾಲಜಿಯಲ್ಲಿ ನಮ್ಮದೇ ಸ್ಟಾರ್ಟ್ಅಪ್ಗಳು ಅತ್ಯಂತ ಹೆಚ್ಚು ಡ್ರೋನ್ಗಳ ಉತ್ಪಾದನೆ ಇರ್ಬೋದು, ರಕ್ಷಣಾ ಸಾಮಗ್ರಿಗಳ ಉತ್ಪಾದನೆ ಇರ್ಬೋದು, ಅತ್ಯಂತ ಹೆಚ್ಚು ಏನು ರಿಸರ್ಚ್ ಅನ್ನ ಮಾಡ್ತಾ, ರಿಸರ್ಚ್ ಅಂಡ್ ಒಂದು ಏನು ಇನೋವೇಷನ್ಸ್ ವಿಚಾರದಲ್ಲಿ ಭಾರತದ ರಕ್ಷಣಾ ವಲಯ ಈಗ ಜಗತ್ತನ್ನೇ ಬೆರಗುಗೊಳಿಸೋ ರೀತಿಯಲ್ಲಿ ನಮ್ಗೆಲ್ಲ ಗೊತ್ತು. ಯಾವಾಗ ಆಪರೇಷನ್ ಸಿಂಧೂರ್ ಆಯ್ತೋ ಅದಾದ ಮೇಲೆ ಭಾರತದ ರಕ್ಷಣಾ ಸಾಮಗ್ರಿಗಳಿಗೆ ಎಷ್ಟು ಬೇಡಿಕೆ ಬಂತು ಅಂದ್ರೆ ಇಪ್ಪತ್ತಕ್ಕಿಂತ ಹೆಚ್ಚು ದೇಶಗಳಿಗೆ ದೇಶಗಳಿಂದ ವಾಯು ರಕ್ಷಣಾ ವ್ಯವಸ್ಥೆ ಆಕಾಶ್ ತೀರ್ ಏನಿತ್ತು ಅದಕ್ಕೆ ಡಿಮಾಂಡ್ ಬಂತು. ಅಂದ್ರೆ ಇದು ಎಸ್ ಫೋರ್ ಹಂಡ್ರೆಡ್ ರೀತಿಯ ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ಇದೆಯಲ್ಲ ಅದರ ರೀತಿಯ ನಲ್ವತ್ ಸಾವಿರ ಕೋಟಿಯನ್ನ ಕೊಡಬೇಕು, ಐವತ್ ಸಾವಿರ ಕೋಟಿ ಕೊಡಬೇಕು ಅನ್ನೋಂಥದ್ದಲ್ಲ. ಸಣ್ಣ ಸಣ್ಣ ರಾಷ್ಟ್ರಗಳಿಗೆ ವಾಯು ರಕ್ಷಣಾ ವ್ಯವಸ್ಥೆ ಬೇಕು ಅಂದ್ರೆ ನಲ್ವತ್ತೈವತ್ ಸಾವಿರ ಕೋಟಿನ ಕೊಡಕ್ ಸಾಧ್ಯನೇ ಇಲ್ಲ.
ಹಾಗಾಗಿ ಇದು ಭಾರತದ ಏನು ಆಕಾಶ ತೀರಿದೆ, ಇದು ಸಿಂಪಲ್, ನಿಮಗೊಂದಷ್ಟು ಕೋಟಿಗಳಲ್ಲಿ ಬರುವಂತದ್ದು, ನೂರಾರು ಕೋಟಿಗಳಲ್ಲಿ ಸಿಗುವಂಥದ್ದು. ಅಂಥದ್ದನ್ನ ಡಿಮಾಂಡ್ ಮಾಡ್ತಾ ಇವೆ. ಸಣ್ಣ ಪುಟ್ಟ ರಾಷ್ಟ್ರಗಳಿಗೆ ಅವಶ್ಯಕತೆ ಇದೆ. ಯಾಕೆಂದ್ರೆ ಯಾವಾಗ ಬೇಕಾದ್ರೂ ಈಗ ಯುದ್ಧ ಸಂಭವಿಸಬಹುದು. ಈ ಯುದ್ಧದ ಏನು ಸೇಫ್ಟಿಗೋಸ್ಕರ ಇವೆಲ್ಲವನ್ನ ಮಾಡ್ಬೇಕಾಗಿದೆ. ಭಾರತ ಅದರ ಉತ್ಪಾದನೆಯಲ್ಲಿ ಈಗ ಅತ್ಯಂತ ವೇಗದಲ್ಲಿ ಮುನ್ನುಗ್ತಾ ಇದೆ. ಭಾರತದ ಏನು ಬೇರೆ ಬೇರೆ ಭಾಗಗಳಲ್ಲಿ ಮೊದಲು ರಕ್ಷಣಾ ಏನು ಉತ್ಪಾದನೆ ಅಂತ ಹೇಳಿದ್ರೆ ಅದು ಹೆಚ್ ಎ ಎಲ್ ಮೇಲೆ ಡಿಪೆಂಡ್ ಆಗ್ಬೇಕಾಗಿತ್ತು. ಆದ್ರೆ ಈಗ ಹಾಗಿಲ್ಲ. ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಏನು ಕೈಗಾರಿಕಾ ಉತ್ಪಾದನೆಯ ಜೊತೆಗಳ ಜೊತೆಗೆ ನಮ್ಮ ರಕ್ಷಣಾ ಸಾಮಗ್ರಿಗಳ ಉತ್ಪಾದನೆ ವೇಗ ಹೆಚ್ಚುತ್ತಾ ಇದೆ. ಅದಕ್ಕೆ ಮತ್ತೊಂದು ಉದಾಹರಣೆ, ಈಗ ಏನು ಕರ್ನಾಟಕದಲ್ಲಿ ಆ ಏನು ರಾಜನಾಥ್ ಸಿಂಗ್ ಅವರು ಬಂದು ಕೋಲಾರದ ವೇಮಗಲ್ನಲ್ಲಿ ಒಂದು ಉದ್ಘಾಟನೆ, ಹಾಗೇನೆ ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರೋನ್ ಅಲ್ಲಿಂದ ಏನು ಅವರು ಆನ್ಲೈನ್ ನಲ್ಲಿ ಅವರು ಕೂಡ ಭಾಗವಹಿಸಿದ್ರು. ಹಾಗಾಗಿ ಭಾರತ ಫ್ರಾನ್ಸ್ ಸಂಬಂಧ ಕೂಡ ಅಭಿವೃದ್ಧಿ ಆಗುತ್ತೆ. ಅಂದ್ರೆ ಅವರ ಟೆಕ್ನಾಲಜಿಯನ್ನು ನಾವು ತಗೊಳ್ಳುವಂಥದ್ದು, ಹೇಗೆ ನಾವು ರಷ್ಯಾದ ಬ್ರಹ್ಮೋಸ್ ರಷ್ಯಾ ಟೆಕ್ನಾಲಜಿ ತಗೊಂಡು ಇಲ್ಲಿ ಉತ್ಪಾದನೆ ಮಾಡ್ತಾ ಇದೀವಿ. ಅವರ ಈಗ ರಷ್ಯಾ ಆಗ್ಲಿ ಫ್ರಾನ್ಸ್ ಆಗ್ಲಿ ಇಂಥ ರಾಷ್ಟ್ರಗಳಲ್ಲಿ ಅಲ್ಲಿ ಮ್ಯಾನ್ ಪವರ್ ಕಡಿಮೆ ಇದೆ, ಅಲ್ಲಿ ಉತ್ಪಾದನೆಗೆ ಮ್ಯಾನ್ ಪವರ್ ಕಡಿಮೆ ಇರೋದ್ರಿಂದ ನಮ್ಮ ದೇಶದಲ್ಲಿ ಮ್ಯಾನ್ ಪವರ್ ತುಂಬಾ ಕಡಿಮೆ, ಈಸಿಯಾಗಿ ಸಿಗುತ್ತೆ. ಬಟ್ ಅಲ್ಲಿಂದ ಟೆಕ್ನಾಲಜಿನ ಆಮದು ಮಾಡ್ಕೊಂಡು ಮ್ಯಾನ್ ಪವರ್ ಅನ್ನು ನಾವು ಮಾಡಿ ಇಲ್ಲಿಂದ ನಾವು ಅವರಿಗೆ ರಫ್ತು ಮಾಡುವಂಥದ್ದು, ಅಥವಾ ನಮ್ಮದೇ ಆ ಯಾರ್ಯಾರೆಲ್ಲ ನಮ್ಮ ರಫ್ತುದಾರರಿದ್ದಾರೆ, ನಾವು ಯಾರಿಗೆ ರಫ್ತು ಮಾಡ್ತೀವೋ ಅವರಿಗೆಲ್ಲ ನಾವು ಒಂದಷ್ಟು ರಕ್ಷಣಾ ಸಾಮಗ್ರಿಗಳನ್ನ ಇಲ್ಲಿ ತಯಾರಿಸಿ ಕಡಿಮೆ ಏನು ವೆಚ್ಚದಲ್ಲಿ ತಯಾರಿಸಿ ರಫ್ತು ಮಾಡೋದ್ರಿಂದ ಭಾರತದ ಲಾಭ ಕೂಡ ಹೆಚ್ಚಾಗ್ತಾ ಇದೆ. ರಕ್ಷಣಾ ವಲಯ ಆತ್ಮನಿರ್ಭರ ಆಗ್ತಾ ಇದೆ. ನಾವು ಒಂದ್ ಕಡೆ ಅಮೆರಿಕಾದ, ಚೀನಾದ ಅವರು ರಕ್ಷಣಾ ವಲಯಕ್ಕೆ ಹಾಕ್ತಾ ಇರುವಂತ ಒಂದು ಬಜೆಟ್ ಇರ್ಬೋದು, ಅದನ್ನ ನೋಡ್ತೀವಿ. ಅದರ ಅವ್ರು ನಮ್ಗಿಂತ ಹತ್ತು ಪಟ್ಟು ಇನ್ವೆಸ್ಟ್ ಮಾಡ್ತಾ ಇದಾರೆ, ಇಪ್ಪತ್ತು ಪಟ್ಟು ಇನ್ವೆಸ್ಟ್ ಮಾಡ್ತಾ ಇದಾರೆ. ಆದ್ರೆ ಭಾರತ ಹಾಗಲ್ಲ, ಭಾರತ ಮೇಕ್ ಇನ್ ಇಂಡಿಯಾ ಆಗ್ತಾ ಇದೆ. ಈಗ ಭಾರತದಲ್ಲಿ ಆಗ್ತಾ ಇರೋ ಬದಲಾವಣೆ, ನಾವು ಇನ್ಯಾರ ಮೇಲೋ ಅವಲಂಬಿಸ್ಕೊಂಡಿಲ್ಲ, ಸ್ವಾವಲಂಬಿಯಾಗಿ ನಮ್ಮ ರಕ್ಷಣಾ ಸಾಮಗ್ರಿಗಳನ್ನ ಬಹುತೇಕ ನಾವೇ ಉತ್ಪಾದಿಸ್ತೀವಿ. ಅಟ್ಲೀಸ್ಟ್ ಅಲ್ಲಿನ ಟೆಕ್ನಾಲಜಿಯನ್ನ, ರಷ್ಯಾದೋ ಫ್ರಾನ್ಸ್ದೋ ಟೆಕ್ನಾಲಜಿಯನ್ನ ತಗೊಂಡು ನಾವಿಲ್ಲಿ ಅದರ ಉತ್ಪಾದನೆಯನ್ನ ಮಾಡ್ಕೋತೀವಿ ಅನ್ನೋ ಮಟ್ಟಿಗೆ ಭಾರತ ಬಂದ್ ನಿಂತಿರೋದು. ಮುಂದಿನ ಯಾವುದೇ ಯುದ್ಧವನ್ನ ಭಾರತ ಸಮರ್ಥವಾಗಿ ಎದುರಿಸೋದಕ್ಕೆ ಸಾಧ್ಯ ಇದೆ. ಒಂದು ಗಮನಿಸಬೇಕು, ಇವತ್ತಿನ ಯುದ್ಧಗಳೆಲ್ಲ ಆ ಏನು ವೈಮಾನಿಕ ಯುದ್ಧಗಳೇ ಜಾಸ್ತಿ. ಇವತ್ತೆಲ್ಲ ಏರ್ ವಾರ್ಫೇರ್, ಇವತ್ತೆಲ್ಲ ಯಾರು ಕೂಡ ಏನು ನೆಲದ ಮೇಲೆ ಯುದ್ಧ ನಡೀತಾನೆ ಇಲ್ಲ. ಹಾಗಾಗಿ ಡ್ರೋನ್ಗಳು, ವಿಮಾನಗಳು, ಹಾಗೇನೆ ಮಿಸೈಲ್ಗಳು ಇದರ ಕಡೆಗೆ ಹೆಚ್ಚಿನ ಗಮನ ಇದೆ. ಅದರ ಈಗ ಮಿನಿ ಹೆಲಿಕಾಪ್ಟರ್ ಏನು ಘಟಕ ಇಲ್ಲಿ ನಮ್ಮ ವೇಮಗಲ್ಲಲ್ಲಿ ಬಂತು ಕೋಲಾರದಲ್ಲಿ, ಅದರ ಅರ್ಥ ಹೆಚ್ಚು ಏನು ಏರ್ ವಾರ್ಫೇರ್ ಬಗ್ಗೆ ಗಮನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಮುಂದಿನ ಯಾವುದೇ ಹಂತದ ಯಾವುದೇ ರೀತಿಯ ಯುದ್ಧವನ್ನ ಎದುರಿಸೋದಕ್ಕೆ ಕೂಡ ಭಾರತ ಹೆಚ್ಚಿನ ರಕ್ಷಣಾ ಸಾಮಗ್ರಿಗಳ ಜೊತೆ ಸಿದ್ಧ ಆಗಿದೆ ಅನ್ನುವಂತ ಒಂದು ಸಂದೇಶವನ್ನು ಕೊಡ್ತಾ ಇದೆ. ಬಹುಶಃ ಭಾರತೀಯರೆಲ್ಲರೂ ಕೂಡ ಇದನ್ನ ಖುಷಿ ಪಡ್ಬೇಕಾದಂತ ವಿಚಾರ. ಸೊ ಕನ್ನಡಿಗರು ಕೂಡ ಕರ್ನಾಟಕಕ್ಕೆ ಒಂದು ಒಳ್ಳೆ ಅವಕಾಶ ಸಿಗ್ತಾ ಇದೆ ಅನ್ನುವಂಥದ್ದು. ಇದು ನಮ್ಗನ್ಸಿದ್ದು ರಾಜ್ಯದ ರಾಷ್ಟ್ರದ ಒಂದಷ್ಟು ವಿಷಯ ವಿಚಾರಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನ. ನಿಮ್ಗೇನ್ ಅನ್ಸುತ್ತೆ, ನೀವು ಕೂಡ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ನಮ್ಗನ್ಸಿದ್ದೆ ಸರಿಯಾಗಿರ್ಬೇಕು ಅಂತಿಲ್ಲ, ಸೊ ನಿಮ್ಮ ಒಪಿನಿಯನ್ ಕೂಡ ಗೌರವಿಸ್ತೀವಿ. ನೋಡ್ತಾ ಇರಿ Oneindia Kannada.
ಯಾವುದೇ ಸುದ್ದಿಯ ಅಪ್ಡೇಟ್ ಅನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂದ್ರೆ ಈಗ್ಲೇ ಒನ್ ಇಂಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದ ಭಾಷೆಯಲ್ಲಿ ಎಲ್ಲಾ ಸುದ್ದಿ ತಿಳಿಬೇಕು ಅಂದ್ರೆ ಒನ್ ಇಂಡಿಯಾ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ.